ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೀತಿಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಗೀತಾಚಾರ್ಯನ ಒಂದು ಮಾತನ್ನು ನೋಡೋಣ. ಗೀತಾಚಾರ್ಯನ ವಾರ್ನಿಂಗ್ಸ್ ಒಂದು ಪುಸ್ತಕವನ್ನು ಬರೆದಿದ್ದೇನೆ. ಸುಬ್ರಾಯ ಶರ್ಮಾಜಿಯವರಿಂದ ರಚಿತವಾಗಿರುವ 176ನೇ ವೇದಾಂತ ಕೃತಿರತ್ನ ಗೀತಾಚಾರ್ಯನ ವಾರ್ನಿಂಗ್ಸ್. ಅದರಲ್ಲಿ ಒಂದು ಲೇಖನ, ಯಾರು ಕೇವಲ ಕರ್ಮಾನುಷ್ಠಾನ ಮಾಡುತ್ತಾ ಕರ್ಮದಲ್ಲಿಯೇ ಇದ್ದು ತಮ್ಮ ಜೀವಮಾನವನ್ನೆಲ್ಲ ಕಳೆಯುತ್ತಾರೆಯೋ ಅಂಥವರಿಗೆ ಪುಣ್ಯಲೋಕ ಪ್ರಾಪ್ತಿ. ಧರ್ಮಾನುಷ್ಠಾನವನ್ನು ಮಾಡುತ್ತಾ ಪುಣ್ಯಕರ್ಮಾನುಷ್ಠಾನದಲ್ಲಿ ನಿರತರಾಗಿರುತ್ತಾರೆಯೋ ಅಂಥವರಿಗೆ ಸ್ವರ್ಗಲೋಕ ಪ್ರಾಪ್ತಿ. ಇನ್ನು ಯಾರು ಪಾಪಕರ್ಮಗಳನ್ನೇ ಮಾಡುತ್ತಾ ಅನ್ಯಾಯ, ಮೋಸ, ಸುಳ್ಳು, ದಗ, ಖೂನಿ ಇತ್ಯಾದಿ ಪಾಪಾಚರಣೆ ಮಾಡುತ್ತಿರುತ್ತಾರೆಯೋ ಅಂಥವರಿಗೆ ನರಕಲೋಕವೇ ಗತಿ. ಇನ್ನು ಯಾರು ಪುಣ್ಯ ಪಾಪ ಕರ್ಮಗಳನ್ನು 50-50% ಮಾಡಿದ್ದಾರೋ ಅಂಥವರಿಗೆ ಮನುಷ್ಯಲೋಕ ಪ್ರಾಪ್ತಿ. ಒಟ್ಟಿನಲ್ಲಿ ಕರ್ಮದಿಂದ ಜನ್ಮಾಂತರ ಗ್ಯಾರಂಟಿ. ಯಾರಿಗೆ ಜನ್ಮಾಂತರ ಬೇಕೋ ಅಂಥವರು ಕರ್ಮಾನುಷ್ಠಾನ ಮಾಡಲಿ. ಆದರೆ ಯಾರು ಕರ್ಮಾತೀತರಾಗಿದ್ದಾರೆಯೋ, ಪರಮಹಂಸ ಪರಿವ್ರಾಜಕರಾಗಿ ಆತ್ಮಜ್ಞಾನ ನಿಷ್ಠರಾಗಿದ್ದಾರೆಯೋ ಅಂಥವರಿಗೆ ಜನ್ಮಾಂತರವಿಲ್ಲ. ಅಂಥವರಿಗೆ ಮುಂದಿನ ಜನ್ಮ ಮುಂದಿನ ಶರೀರ ಇಲ್ಲ ಎನ್ನುವ ಒಂದು ಸಂದೇಶವನ್ನು ಗೀತಾಚಾರ್ಯನಾದ ವಾಸುದೇವ ಭಗವಂತನು ಹೇಳಿದ್ದಾನೆ. ಅದನ್ನು ವಿಚಾರ ಮಾಡೋಣ. ಇದು 18ನೇ ಅಧ್ಯಾಯದಲ್ಲಿ 12ನೇ ಶ್ಲೋಕ. ಶ್ರೀ ಭಗವಾನುವಾಚ ಅನಿಷ್ಟಮಿಷ್ಟಂ ಮಿಶ್ರಂಚ ತ್ರಿವಿಧಂ ಕರ್ಮಣಃ ಫಲಂ ಭವತ್ಯತ್ಯಾಗಿನಾಂ ಪ್ರೇತ್ಯ ನಚು ಸನ್ಯಾಸಿನಾಂ ಕ್ವಚಿತ್. ಗೀತಾಚಾರ್ಯನ ಮಾತು. ಅತ್ಯಾಗಿನಾಂ ಕರ್ಮವನ್ನು ಬಿಡದವರಿಗೆ, ಗೃಹಸ್ಥರಾಗಿದ್ದಾರೆ, ಬ್ರಹ್ಮಜ್ಞಾನಕ್ಕೆ ಅವಕಾಶವಿಲ್ಲ, ಯಾವಾಗಲೂ ಕರ್ಮಾನುಷ್ಠಾನ ಮಾಡ್ತಾ ಇದ್ದಾರೆ, ಇಂಥವರಿಗೆ ಅನಿಷ್ಟ ಇಷ್ಟ ಮಿಶ್ರ ಎನ್ನುವಂಥ ಮೂರು ಜನ್ಮಗಳು ಗ್ಯಾರಂಟಿ. ಅನಿಷ್ಟಂ ಜನ್ಮ, ಇಷ್ಟಂ ಜನ್ಮ, ಮಿಶ್ರಂಚ ಕರ್ಮಣ ಫಲಂ ಭವತಿ. ಅನಿಷ್ಟಮಿಷ್ಟಂ ಮಿಶ್ರಂಚ ತ್ರಿವಿಧಂ ಕರ್ಮಣ ಫಲಂ ಗ್ಯಾರಂಟಿ. ಯಾರು ಯಾವಾಗಲೂ ಧರ್ಮಾನುಷ್ಠಾನ ತತ್ಪರರಾಗಿದ್ದಾರೆಯೋ, ಜಪ, ಪೂಜೆ, ಧ್ಯಾನ, ಹೋಮ, ಹವನ, ದಾನ, ಧರ್ಮ, ತಪಸ್ಸು ಇಷ್ಟಲ್ಲೇ ಮುಳುಗಿದ್ದಾರೆಯೋ ಇಂಥವರಿಗೆ ಗ್ಯಾರಂಟಿ ಜನ್ಮಾಂತರ, ಮೋಕ್ಷ ಸಿಕ್ಕುವುದಿಲ್ಲ. ನ ಕರ್ಮಣ ನ ಪ್ರಜಯಾಧನೇನ, ಕೇವಲ ಕರ್ಮಾನುಷ್ಠಾನದಿಂದ ಖಂಡಿತ ಮೋಕ್ಷ ದೊರಕುವುದಿಲ್ಲ. ಆದರೆ ನತು ಸನ್ಯಾಸಿನಾಂ ಕ್ವಚಿತ್, ಯಾರು ಸನ್ಯಾಸಿಗಳಾಗಿದ್ದಾರೆಯೋ, ಸನ್ಯಾಸಿಗಳು ಅಂದೇನು? ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತ್ ಯತಯ ಶುದ್ಧ ಸತ್ವಾಹ, ಯತಿಗಳಾಗಿ ಚಿತ್ತಶುದ್ಧಿಯುಳ್ಳವರಾಗಿ ವೇದಾಂತ ವಿಚಾರವನ್ನು ಮಾಡುತ್ತಾ ವೇದಾಂತ ವಿಜ್ಞಾನದಿಂದ ಅಹಂ ಬ್ರಹ್ಮಾಸ್ಮಿ ಎಂದು ತಿಳಿದುಕೊಂಡಿದ್ದಾರೆಯೋ, ಯಾರು ಕರ್ಮಾತೀತರಾಗಿದ್ದಾರೆಯೋ, ಆತ್ಮಜ್ಞಾನದ ಬಲದಿಂದ ತಮ್ಮ ಕರ್ತೃತ್ವವನ್ನು ಭೋಕ್ತೃತ್ವವನ್ನು ಯಾರು ಬಾಧ ಮಾಡಿಕೊಂಡಿದ್ದಾರೆಯೋ ಅಂಥ ಮಹಾತ್ಮರಿಗೆ ಗ್ಯಾರಂಟಿ ಮೋಕ್ಷ. ಅಂಥವರಿಗೆ ನತು ಸನ್ಯಾಸಿನಾಂ ಕ್ವಚಿತ್, ಸನ್ಯಾಸಿಗಳಿಗೆ ಪುಣ್ಯ ಜನ್ಮವ ಪಾಪ ಜನ್ಮವ ಮಿಶ್ರ ಜನ್ಮವ ಅಂತ ಕೇಳಿದರೆ ಮೂರು ಇಲ್ಲ. ಯಾಕೆ? ಕರ್ಮವೇ ಇಲ್ವಲ್ಲ. ಕರ್ಮದಿಂದ ಜನ್ಮ, ಕಾಮದಿಂದ ಕರ್ಮ, ಅವಿದ್ಯೆಯಿಂದ ಕಾಮ, ಅವಿದ್ಯೆಯಿಂದ ಜನ್ಮಾಂತರ ಪ್ರಾಪ್ತಿ. ಯಾರಿಗೆ? ಕೇವಲ ಕರ್ಮಿಗಳು ತನ್ಕೋಬೇಕದನ್ನು. ಯಾರು ಬರೀ ಕರ್ಮಾನುಷ್ಠಾನ ಮಾಡ್ತಾ ಇದ್ದಾರೋ, ವೇದಾಂತದ ಗಂಧವೇ ಇಲ್ಲವೋ, ಅಧ್ಯಾಸವನ್ನು ಕಳಚಿಕೊಳ್ಳಬೇಕು ಎನ್ನುವಂಥ ಪ್ರಯತ್ನವನ್ನೇ ಮಾಡ್ತಾ ಇಲ್ಲವೋ. ಅಧ್ಯಾಸವೆಂದರೇನು? ತಥಾಪಿ ಅನ್ಯೋನ್ಯಸ್ಮಿನ್ ಅನ್ಯೋನ್ಯಾತ್ಮಕತಾಂ ಅನ್ಯೋನ್ಯ ಧರ್ಮಾಂಶಾಧ್ಯಸ್ಯ ಇತರೇತರ ವಿವೇಕೇನ ಅತ್ಯಂತ ವಿವಿಕ್ತಯೋ ಧರ್ಮಧರ್ಮಿಣೋ ಮಿಥ್ಯಾಜ್ಞಾನ ನಿಮಿತ್ತ ಸತ್ಯಾನೃತೆ ಮಿಥುನೀಕೃತ್ಯ ಅಹಮಿದಂ ಮಮೇದಮಿತಿ ನೈಸರ್ಗಿಕೋಯಂ ಲೋಕವ್ಯವಹಾರ. ಅಧ್ಯಾಸ ಭಾಷ್ಯ, ಶಂಕರಾಚಾರ್ಯರ ಭಾಷ್ಯ. ಕರ್ತೃತ್ವ ಭೋಕ್ತೃತ್ವ ಇಟ್ಕೊಂಡು ನಾನು ಕರ್ತ, ನಾನು ಭೋಕ್ತ, ನಾನೊಬ್ಬ ಮನುಷ್ಯ, ನಾನೊಬ್ಬ ಬ್ರಾಹ್ಮಣ, ನಾನು ಗೃಹಸ್ಥ, ಇದೆಲ್ಲವೂ ಅಧ್ಯಾಸ. ಇದನ್ನು ಇಟ್ಟುಕೊಂಡು ಯಾರು ಪುಣ್ಯ ಕರ್ಮಗಳನ್ನು ಮಾಡುತ್ತಿದ್ದಾರೆಯೋ ಅಂಥವರಿಗೆ ಖಂಡಿತ ಸಂಸಾರ ಬಂಧನ ಉಂಟು. ಗೀತಾಚಾರ್ಯ ವಾರ್ನಿಂಗ್, ಏ ಮನುಷ್ಯ, ನೀನು ಕೇವಲ ಕರ್ಮದಲ್ಲಿ ಕೂತ್ಕೊಂಡಿದೀಯ, ವೇದಾಂತ ವಿಚಾರವನ್ನು ಮಾಡ್ತಾ ಇಲ್ಲ, ಶ್ರುತಿಯ ಮಾತನ್ನು ಕೇಳ್ತಾ ಇಲ್ಲ, ನಿನಗೆ ಗ್ಯಾರಂಟಿ ಸ್ವರ್ಗ. ಬಾ, ಸ್ವರ್ಗ ಸಿಕ್ಕತ್ತಾ ಸಂತೋಷ ಅಂತ ದಡ್ಡ. ಸ್ವರ್ಗಲೋಕ ಎನ್ನುವಂತಹದ್ದು ರಾಗದ್ವೇಷದಿಂದ ಕೂಡಿರುವಂತಹದ್ದು. ಸ್ವರ್ಗಲೋಕಕ್ಕೆ ಹೋದರೂ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಆ ಪುಣ್ಯ ಕರ್ಮಗಳು ಕಳೆದ ಮೇಲೆ ಪುನಃ ಹುಟ್ಟಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ. ಹುಟ್ಟುವುದು ಸಾಯುವುದು, ಹುಟ್ಟುವುದು ಸಾಯುವುದು ಎನ್ನುವ ಸಂಸಾರ ಚಕ್ರ ತಪ್ಪಿದ್ದಲ್ಲ. ಗೀತಾಚಾರ್ಯನ ವಾರ್ನಿಂಗ್ಸ್ ಯಾರಿಗೆ? ಆತ್ಮಜ್ಞಾನವಿಲ್ಲದ ಅಜ್ಞಾನಿಗಳಿಗೆ. ಆತ್ಮಜ್ಞಾನದಿಂದಲೇ ಮೋಕ್ಷವೇ ಹೊರತು ಕರ್ಮಗಳಿಂದ ಅಲ್ಲ. ಭಗವತ್ಪಾದ ಶಂಕರಾಚಾರ್ಯರವರು ಮಾತು ಹೇಳ್ತಾರೆ, ಕುರುತೆ ಗಂಗಾ ಸಾಗರ ಗಮನಂ ವ್ರತ ಪರಿಪಾಲನಮಥವಾ ದಾನಂ ಜ್ಞಾನವಿಹೀನ ಸರ್ವಮತೇನ ಮುಕ್ತಿಂ ನ ಭಜತಿ ಜನ್ಮ ಶತೇನ. ನೀವು ಗಂಗಾ ಸ್ನಾನ ಮಾಡಬಹುದು, ಸಮುದ್ರ ಸ್ನಾನವನ್ನು ಮಾಡ್ಬೋದು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡ್ಬೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಜಪ ತಪ ಹೋಮ ಹವನ ಏನು ಬೇಕಾದರೂ ಮಾಡ್ಬೋದು. ತುಂಬ ಸಂತೋಷ. ಇದರಿಂದ ಮೋಕ್ಷ ಸಿಕ್ಕುವುದಿಲ್ಲ. ಮೋಕ್ಷ ಬೇಕಾದರೆ ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮ ಬ್ರಹ್ಮ ಆತ್ಮೈವೇದಂ ಸರ್ವಂ ಅನ್ನುವಂಥ ಶ್ರುತಿವಾಕ್ಯಗಳ ತಾತ್ಪರ್ಯವನ್ನು ತಿಳ್ಕೊಳ್ಬೇಕು. ಅಂಥವರೇ ಸನ್ಯಾಸಿಗಳು. ನತು ಸನ್ಯಾಸಿನಾಂ ಕ್ವಚಿತ್, ಸನ್ಯಾಸಿಗಳಿಗೆ ಎಂದೆಂದಿಗೂ ಕೂಡ ಪುನರ್ಜನ್ಮವಿಲ್ಲ. ಓಹೋ, ಸನ್ಯಾಸ ಅಂದ್ರೇನು? ತಲೆಯನ್ನು ಮುಂಡನ ಮಾಡಿಸ್ಕೊಂಡ್ಬಿಟ್ಟು ಶಿಖಾ ಯಜ್ಞೋಪವೀತವನ್ನು ನದಿಯಲ್ಲಿ ಕಳಚಿಬಿಟ್ಟು ಕಾಷಾಯ ವಸ್ತ್ರವನ್ನು ಧರಿಸಿ ದಂಡ ಕಮಂಡಲು ಹಿಡಿದುಕೊಂಡ ಮಾತ್ರಕ್ಕೆ ಅವರೇನು ಬ್ರಹ್ಮಜ್ಞಾನಿಗಳಾದ ಸನ್ಯಾಸಿಗಳಲ್ಲ. ಬರಿತ ಶಂಕರಾಚಾರ್ಯರಲ್ಲಿ ನತು ಸನ್ಯಾಸಿನ ಪರಮಾರ್ಥ ಸನ್ಯಾಸಿನ ಪರಮಹಂಸ ಪರಿವ್ರಾಜಕಾನ ಕೇವಲ ಜ್ಞಾನನಿಷ್ಠಾನಾಂ ನ ಕ್ವಚಿತ್ ದೇಹಾಂತರ ಪ್ರಾಪ್ತಿ. ಯಾರು ಸನ್ಯಾಸಿಗಳು ಪರಮಾರ್ಥ ತತ್ವವನ್ನು ಬಲ್ಲವರಾಗಿ ನಿಜವಾದ ಸನ್ಯಾಸಿಗಳಾಗಿದ್ದಾರೆಯೋ ಅಂಥ ಪರಮಹಂಸ ಪರಿವ್ರಾಜರೆಂಬ ಸನ್ಯಾಸಿಗಳಿಗೆ ಕೇವಲ ಜ್ಞಾನನಿಷ್ಠಾನ, ಯಾವ ಕರ್ಮದ ಸಂಬಂಧವೂ ಇಲ್ಲ. ಹೋಮ ಹವನ ಜಪ ತಪ ಪೂಜೆ ಪುನಸ್ಕಾರ ಯಾವ ಕರ್ಮದ ಹಂಗೂ ಇಲ್ಲದೆ ಕೇವಲ ಜ್ಞಾನನಿಷ್ಠರಾಗಿರುವಂಥ ಮಹಾತ್ಮರೇ ಸನ್ಯಾಸಿಗಳು. ಅಂಥ ಸನ್ಯಾಸಿಗಳಿಗೆ ನ ಕ್ವಚಿತ್ ಜನ್ಮಾಂತರ ಪ್ರಾಪ್ತಿ ಇಲ್ಲ ಅಂತ ಗೀತಾಚಾರ್ಯ ಹೇಳ್ತಾ ಇದ್ದಾನೆ. ಇದರಂತೆ ತತ್ವ ಜಿಜ್ಞಾಸ ಸಾಧಕರಾದ ನಾವುಗಳು ಕರ್ಮಾನುಷ್ಠಾನವನ್ನು ಮಾಡುತ್ತಿದ್ದರೂ ಚಿತ್ತಶುದ್ಧಿಯನ್ನು ಪಡೆದುಕೊಂಡು ಅನಂತರ ವೇದಾಂತ ವಾಕ್ಯಾರ್ಥ ವಿಚಾರವನ್ನು ಮಾಡುತ್ತಾ ನಾನು ಬ್ರಹ್ಮಸ್ವರೂಪನೇ ಹೊರತು ದೇಹಾದಿಗಳಲ್ಲ ಎನ್ನುವ ಜ್ಞಾನವನ್ನು ಪಡೆದುಕೊಂಡು ನಾವೆಲ್ಲರೂ ಪುನರ್ಜನ್ಮರಹಿತವಾಗಿರುವ ಮೋಕ್ಷ ಸ್ವರೂಪವನ್ನು ಹೊಂದಿ ಕೃತಾರ್ಥರಾಗುವಂತೆ ಭಗವತ್ಪಾದ ಶಂಕರರು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.